ಮದ್ದೂರು ತಾಲೂಕು ಭಾರತೀನಗರದ ಚರಂಡಿಗಳು ಅವೈಜ್ಞಾನಿಕವಾಗಿ ಕೂಡಿರುವುದರಿಂದ ಹೆದ್ದಾರಿ ಮಳೆಯಿಂದ ಕೆರೆಯಂತಾಗಿ ಸಾರ್ವಜನಿಕರು ಪರದಾಡುವಂತಾಗಿದೆ. ಕರ್ನಾಟಕ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ನಿಗಮವು ಕೊರಟಗೆರೆ ಬಾಹುಲಿ ಹೆದ್ದಾರಿ ಮಾರ್ಗವಾಗಿ ಮಾಡಿರುವ ಕಾಮಗಾರಿಯಲ್ಲಿ ಭಾರತೀನಗರ ವ್ಯಾಪ್ತಿಯು ಸೇರಿಕೊಂಡಿದ್ದು, ಭಾರತೀನಗರ ಮದ್ದೂರು ಮಳವಳ್ಳಿ ಹೆದ್ದಾರಿಯಿಂದ ಕೂಡಿದ್ದು, ಇಲ್ಲಿ ಅವೈಜ್ಞಾನಿಕವಾಗಿ ಚರಂಡಿ ನಿರ್ಮಾಣ ಮತ್ತು ಫುಟ್ಪಾತ್ ನಿರ್ಮಾಣ ಮಾಡಿರುವುದರಿಂದ ಮಳೆ ಬಂದಂತಹ ಸಂದರ್ಭದಲ್ಲಿ ನೀರು ಸರಾಗವಾಗಿ ಚಲಿಸದೆ ರಸ್ತೆಯಲ್ಲೇ ನಿಲ್ಲುವಂತಾಗಿದೆ. ಇದರಿಂದ ವಾಹನ ಸವಾರರು ಮತ್ತು ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಒಂದು ವೇಳೆ ಮಳೆ ಬಂತು ಎಂದು ವಾಹನಗಳನ್ನು ಫುಟ್ಪಾತ್ಗಳಲ್ಲಿ ನಿಲ್ಲಿಸಿ ಹೋದರೆ ನೀರಿನಲ್ಲಿ ಮುಳುಗಿ ಹೋಗುವುದಂತೂ ಖಚಿತವಾಗಿದೆ. ಕೆಲವರು ಗೊತ್ತಿಲ್ಲದೆ ಮತ್ತು ಇನ್ನೂ ಕೆಲವರು ಆತುರದಲ್ಲಿ ಫುಟ್ಪಾತ್ಗಳಲ್ಲಿ ನಿಲ್ಲಿಸಿ ಮಳೆಯಿಂದ ತಪ್ಪಿಸಿಕೊಳ್ಳಲು ಯಾವುದಾದರೂ ಅಂಗಡಿಗಳನ್ನು ಆಶ್ರಯಿಸಿಕೊಳ್ಳುತ್ತಾರೆ. ಆದರೆ ದ್ವಿಚಕ್ರ ವಾಹನಗಳು ಸಂಪೂರ್ಣವಾಗಿ ಮುಳುಗಿ ಇಂಜಿನ್ಗಳಿಗೆ ನೀರು ಹೋಗಿ ವಾಹನಗಳು ಕೆಟ್ಟು ಹೋಗುತ್ತಿವೆ. ಇದರಿಂದ ಕೆಶಿಪ್ ಕಂಪನಿಗೆ ಮತ್ತು ಸರ್ಕಾರಕ್ಕೆ ಇಡೀ ಶಾಪ ಹಾಕುತ್ತಿದ್ದಾರೆ. ಇನ್ನು ಭಾರತೀನಗರದಲ್ಲಿ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಹಾಗೂ ಭಾರತಿ ವಿದ್ಯಾಸಂಸ್ಥೆ ಇರುವುದರಿಂದ ಪ್ರತಿನಿತ್ಯ ನೂರಾರು ಕಬ್ಬು ಸಾಗಣೆ ಎತ್ತಿನ ಗಾಡಿಗಳು, ಟ್ರ್ಯಾಕ್ಟರ್ಗಳು, ಲಾರಿಗಳು ಇವುಗಳ ಜೊತೆಗೆ ಸಂಚಾರಿ ಸಾರಿಗೆ ಬಸ್ಗಳು, ಖಾಸಗಿ ವಾಹನಗಳು ಹಾಗೂ ದ್ವಿಚಕ್ರ ವಾಹನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮದ್ದೂರು ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ಸಂಚರಿಸುತ್ತಿವೆ. ಬೆಂಗಳೂರಿನಿಂದ ಕೊಳ್ಳೇಗಾಲ, ಚಾಮರಾಜನಗರ, ಮಲೈ ಮಹದೇಶ್ವರ ಬೆಟ್ಟ, ತಮಿಳುನಾಡು ಸೇರಿದಂತೆ ನಾನಾ ಭಾಗಗಳಿಗೆ ಮಂಡ್ಯದಿಂದ ಮಳವಳ್ಳಿಗೆ ಅಲಗೂರು, ಸಾತನೂರು, ಕನಕಪುರಕ್ಕೆ ಸಂಪರ್ಕ ಕಲ್ಪಿಸುವ ಹೆದ್ದಾರಿ ಇದಾಗಿದ್ದು, ಇಲ್ಲಿ ಪ್ರತಿನಿತ್ಯ ನೂರಾರು ಬಸ್ಗಳು ಬಿಡುವಿಲ್ಲದಂತೆ ಸಂಚರಿಸುತ್ತವೆ. ಜೊತೆಗೆ ಸಾವಿರಾರು ವಿದ್ಯಾರ್ಥಿಗಳು ಓಡಾಡುತ್ತಾರೆ. ಮಳೆ ಬಂದಂತಹ ಸಂದರ್ಭದಲ್ಲಿ ರಸ್ತೆ ಕೆರೆಯಂತಾಗುತ್ತಿದೆ. ಇದರಿಂದ ಭಾರತೀನಗರ ವಾಣಿಜ್ಯ ಮಳಿಗೆಗಳಿಗೆ ನೀರು ನುಗ್ಗಿ ತೊಂದರೆಗಳಾಗುತ್ತಿವೆ. ಸಾರ್ವಜನಿಕರು ಹಾಗೂ ವರ್ತಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಭಾರತೀನಗರ ವಾಣಿಜ್ಯ, ಶೈಕ್ಷಣಿಕ ಮತ್ತು ಕೈಗಾರಿಕೆಗಳಲ್ಲಿ ಬಹಳಷ್ಟು ಮುಂದುವರೆದು ತಾಲೂಕು ಕೇಂದ್ರಗಳಿಗಿಂತಲೂ ಮುಂದುವರೆದಿದೆ. ಈ ಅವೈಜ್ಞಾನಿಕ ಚರಂಡಿಯಿಂದ ಭಾರತೀನಗರಕ್ಕೆ ಒಂದು ಕಪ್ಪು ಚುಕ್ಕಿ ಬಂದಂತಾಗಿದೆ. ಸಂಬಂಧಿಸಿದ ಇಲಾಖೆ ಮತ್ತು ಸರ್ಕಾರ ವೈಜ್ಞಾನಿಕ ಚರಂಡಿ ನಿರ್ಮಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕೆಂದು ಯರಳ್ಳಿ ಪುಟ್ಟಸ್ವಾಮಿ ಅವರು ಆಗ್ರಹಿಸಿದ್ದಾರೆ. ಇನ್ನು ಭಾರತೀನಗರದಲ್ಲಿ ರಸ್ತೆ ಎರಡೂ ಕಡೆ ಚರಂಡಿ ನಿರ್ಮಾಣ ಮಾಡಿ ನೀರನ್ನು ಸರಾಗವಾಗಿ ಹೋಗುವಂತೆ ಮಾಡಬೇಕಿತ್ತು. ಆದರೆ ಅವೈಜ್ಞಾನಿಕವಾಗಿ ಚರಂಡಿ ನಿರ್ಮಿಸಿರುವುದರಿಂದ ಮಳೆಯಂತೆ ಕೆರೆ ನಿರ್ಮಾಣವಾಗುತ್ತಿದೆ. ಕಳೆದ 2-3 ವರ್ಷಗಳಿಂದಲೂ ಈ ಸಮಸ್ಯೆ ಎದುರಾಗಿದೆ. ಅನೇಕ ಬಾರಿ ಇದರ ಬಗ್ಗೆ ಸಂಬಂಧಿಸಿದ ಇಲಾಖೆ ಮತ್ತು ಸರ್ಕಾರಕ್ಕೆ ಗಮನ ಹರಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದೇ ರೀತಿ ತಾತ್ಸಾರ ಮಾಡಿದರೆ ಮದ್ದೂರಿನಲ್ಲಿ ಉಗ್ರ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಎಂದು ಸ್ಫೂರ್ತಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಶಿವರಾಮು ಮಂಗಳವಾರ ಸಂಜೆ 6:30ರಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಮಳವಳ್ಳಿ ಮುಖ್ಯ ರಸ್ತೆ ಕೆಸಿಪ್ ಅಧಿಕಾರಿಗಳು ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಫುಟ್ಪಾತ್ನ ಸರಿಯಾದ ರೀತಿಯಲ್ಲಿ ಅವೈಜ್ಞಾನಿಕವಾಗಿ ಮಾಡಿ ಸುಮಾರು 3 ವರ್ಷದಿಂದಲೂ ಇದನ್ನು ಸರಿಪಡಿಸ್ತೀನಿ ಅಂತ ಹೇಳ್ತಾ ಬಂದು ಇವತ್ತು ನೀರು ಏನು ಮಂಡಿ ಮಂಡಿ ಉದ್ದ ನಿಂತಿರ್ತದೆ. ಸ್ವಲ್ಪ ಪ್ರಮಾಣದಲ್ಲಿ ಮಳೆಯಾದ್ರೂ ಡ್ರೈನೇಜ್ ಹೋಗ್ತಕ್ಕಂಥ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ. ಜೊತೆಗೆ ಯಾವುದೇ ಒಂದು ಲಾರಿ ಬಂದರೂ ಸಹ ಇಳ್ಕೊಂಡದೆ. ಸುಮಾರು ಇಲ್ಲಿಂದ ಭಾರತೀನಗರ ಪೆಟ್ರೋಲ್ ಬಂಕಿಂದ ಹಿಡಿದು ಮೆಳ್ಳಳ್ಳಿವರೆಗೂ ಬರೀ ಗುಂಡಿಗಳೇ ಬಿದ್ದದೆ ಏಕ್ಸುನ. ಇದನ್ನು ಸರಿ ಮಾಡ್ತಾ ಇಲ್ಲ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ಕಾಮಗಾರಿ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸಾರ್ವಜನಿಕ ಸಂಸ್ಥೆಗಳೊಂದಿಗೆ ಸಹಭಾಗಿತ್ವದಲ್ಲಿ ಪ್ರತಿಭಟನೆಯನ್ನು ಮದ್ದೂರಿನಲ್ಲೇ ಬಂದು ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮದ್ದೂರು ರಸ್ತೆನಲ್ಲಿದ್ದೇವೆ. ಇದು ಈ ಒಂದು ರಸ್ತೆನಲ್ಲಿ ನೀರು ಧಾರಾಕಾರವಾಗಿ ತುಂಬಿದೆ. ಯಾರು ಕೂಡ ಇಲ್ಲಿ ತಿರುಗಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರ್ಗಳಾಗ್ಲಿ ವೆಹಿಕಲ್ಗಳಾಗ್ಲಿ ಓಡಾಡೋಕ್ಕಾಗ್ತಿಲ್ಲ. ಕೆರೆ ಅಂತಾಗಿದೆ, ನದಿ ಅಂತಾಗಿದೆ ಈ ರೋಡು. ಈ ಸರ್ಕಾರದವರು ದಯಮಾಡಿ ಈ ಕಡೆ ಗಮನ ಹರಿಸ್ಬೇಕು. ಓಡಾಡೋರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದಂಗೆ ನೋಡಿ, ಮಳೆ ಬಂದಾಗ ಎಷ್ಟೊಂದು ನೀರು ತುಂಬಿ ತುಳುಕ್ತಾ ಇದೆ. ಕಾರ್ಗಳು, ಸ್ಕೂಟರ್ಗಳೆಲ್ಲ ಮುಳುಗೋಗ್ತಾ ಇದೆ. ದಯಮಾಡಿ ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.